BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗ್ಲ ನಾನು ಕಾಂಗ್ರೆಸ್ಸಲ್ಲಿದ್ದೆ. ಇದೇ ಸಿದ್ದರಾಮಯ್ಯನವರು, ನಾಗೇಂದ್ರ ಅವರು ವಿಧಾನಸೌಧದಲ್ಲಿ ತೊಡೆಗಳು ತಟ್ಕೊಂಡ್ರು, ನಾನೆಷ್ಟು ನೀನೆಷ್ಟು ಅಂತ. ಅವ್ರು ಬಾ ಬಳ್ಳಾರಿಕ ಅಂತೇಳಿ, ನೋಡೋಣ ಬಳ್ಳಾರಿಕ ಅಂತೇಳಿ ಇವ್ರು ಕುಸ್ತಿ ಪೈಲ್ವಾನ್ ಥರ ತೊಡೆ ತಟ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಬಳ್ಳಾರಿ ಪಾದಯಾತ್ರೆ ಹೋದರು. ಬಳ್ಳಾರಿ ಉಳಿಸಿ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ನಾಟಕದ ಖನಿಜ ಸಂಪತ್ತು ಏನಿದೆ ಅದನ್ನೆಲ್ಲ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೋರಾಟ ಮಾಡ್ಕೊಂಡು ಹೋದಂಥ ಈ ಸಿದ್ದರಾಮಯ್ಯನವರು ಸುಮಾರು 1,56,000
ಸಾವಿರ ಕೋಟಿ.
ಕೋಟಿ ಏನು ಹಗರಣ ಆಗಿದೆ. ನಮ್ಮ ನೈಸರ್ಗಿಕ ಸಂಪನ್ಮೂಲ ಏನಿದೆ ಅದನ್ನೆಲ್ಲ ಬೇರೆ ಬೇರೆಯವರೆಲ್ಲ ಹಿಂಗೆ ಹಾಳು ಮಾಡಿದ್ದಾರೆ, ಹಿಂಗೆಲ್ಲ ಅಕ್ರಮ ಗಣಿಗಾರಿಕೆ ಇದೆ ಅಂತೇಳಿ ಇದು ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ನೋಡಿದಿರಿ, ಜೊತೆಯಲ್ಲೇ ಇದ್ರಿ. ಅದಾದಮೇಲೆ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಇವರು ಯಾವುದೇ ರೀತಿಯಾದಂಥ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಇವ್ರದೇ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಅನೇಕ ಸಚಿವರದ್ದು ಗಣಿಗಾರಿಕೆ ನಡೀತಾ ಇದೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರದೇ ಸಚಿವರು HK Patil ಅವರು ಇವತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು, ಅವತ್ತು ಅಕ್ರಮ ಗಣಿಗಾರಿಕೆ ನಡೆದಂಥ ಸಂದರ್ಭದಲ್ಲಿ ನೀವು ಬಳ್ಳಾರಿಗೆ ಹೋಗಿದ್ರಿ, ಏನು ಮಾಡಿದಿರಿ, ಏನು ಕ್ರಮ ತಗೊಂಡ್ರಿ, ವಿಶೇಷ ತಂಡ ರಚನೆ ಮಾಡಬೇಕು, ಅದಕ್ಕೆ ಒಳ್ಳೆ ಆಫೀಸರ್ಸ್ನ ಇದು ಮಾಡಬೇಕು, ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೋ ಅವ್ರನ್ನೆಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ 7 ಪುಟಗಳ ಪತ್ರಗಳನ್ನು ಏನಿವತ್ತು ಬರೆದಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ಏನು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಾಗಿದ್ದಂಥವರು, ಸುಮಾರು ಜನ ಈ ಥರ MLAಗಳು, ಇವರೆಲ್ಲ ಪತ್ರ ಬರೆದು, ಅವರದೇ ಪಕ್ಷದಲ್ಲಿರ್ತಕ್ಕಂಥವ್ರ ಪತ್ರ ಬರೆದು ಇವತ್ತು ಮುಖ್ಯಮಂತ್ರಿಗಳಿಗೆ ಒಂಥರ ಚೀಮಾರಿ ಹಾಕ್ದಂಗೆ ಇದೆ ಅವ್ರ ಪಾರ್ಟಿಯಲ್ಲಿರ್ತಕ್ಕಂಥವ್ರು. ಇವತ್ತು ನನಗೆ ನಿಮ್ಮ ಸೆಕ್ರೆಟರಿ ಪೋಸ್ಟ್ ನನಗೆ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸೀನಿಯರ್ ಮೋಸ್ಟ್ ಸಚಿವರು ಇವತ್ತು ನೀವು ಹಿಂಗೆಲ್ಲ ಅಧಿಕಾರಕ್ಕೆ ಬಂದಮೇಲೆ ಏನು ಮಾಡಿಲ್ಲ ಅಂತ ಹೇಳೋದು ನೋಡ್ತಾ ಇದ್ರೆ, ಇವತ್ತು ಇವರು ಹಗರಣಗಳಲ್ಲಿ ಸಿಕ್ಕಾಕೊಂಡು ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ಗಣಿಗಾರಿಕೆ ಹಗರಣ ಇರ್ಬೋದು, ಇದರಲ್ಲಿ ಎಲ್ಲದರಲ್ಲೂ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ ಸಿಕ್ಕಾಕೊಂಡಿರೋದ್ರಿಂದ ಅದನ್ನು ತನಿಖೆ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡೋದೇನೆಂದರೆ, ನೀವು ಅವತ್ತೇನು ಹೋರಾಟ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ, ಅಧಿಕಾರಕ್ಕೆ ಬರ್ಬೇಕನ್ನೋ ದುರಾಸೆಯಿಂದ ಮಾಡಿದ್ರೋ, ಇಲ್ಲಾಂದರೆ ಆ ಗಣಿಗಾರಿಕೆಗಳಲ್ಲಿ ಇದ್ದಂಥವ್ರ ಹತ್ರ ಹಣ ವಸೂಲಿ ಮಾಡ್ಕೊಂಡು ಚುನಾವಣೆ ಖರ್ಚು ಮಾಡಿ ಮತ್ತೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಮಾಡಿದ್ರು, ಇದು ನನಗೆ ಡೌಟ್ ಆಗಿದೆ, ನಿಮ್ಮ ಮಂತ್ರಿಗಳಿಗೂ ಡೌಟ್ ಆಗಿದೆ. ಅದಕ್ಕೆ ಕೂಡಲೇ ಇದಕ್ಕೆ ವಿಶೇಷವಾದಂಥ ತಂಡ ರಚನೆ ಮಾಡಿ ನ್ಯಾಯಾಲಯ ವಿಶೇಷ
ನ್ಯಾಯಾಲಯ.
ನ್ಯಾಯಾಲಯನ ಅದಕ್ಕೋಸ್ಕರನೇ ರಚನೆ ಮಾಡಿ ಅಕ್ರಮ ಗಣಿಗಾರಿಕೆ ಏನಿದೆ ಇದರಲ್ಲಿ ನಿಮ್ಮ ಮಂತ್ರಿಗಳು ಯಾರ್ಯಾರು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಯಾರ್ಯಾರ್ದು ಎಷ್ಟಿಷ್ಟು ಪಾಲು, ಅದರಲ್ಲಿ ನಿಮಗೂ ಎಷ್ಟಿಷ್ಟು ಬಂತು, ನೀವು CM ಆಗೋದಕ್ಕೆ ಎಷ್ಟಿಷ್ಟು ನೀವು ವಸೂಲಿ ಮಾಡಿದ್ದೀರಿ ಅನ್ನೋದೆಲ್ಲ ಜನರಿಗೆ ಗೊತ್ತಾಗಬೇಕಾಗಿದೆ. ಅದಕ್ಕೋಸ್ಕರ ಕೂಡಲೇ ನಿಮ್ಮ ಮಂತ್ರಿಗಳೇನು ನಿಮ್ಗೆ ಪತ್ರ ಬರೆದಿದ್ದಾರೆ ಅದಕ್ಕೆ ನೀವು ಜನರ ಮುಂದೆ ಬಂದು ಉತ್ತರ ಕೊಡಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.